ನೀಡಿರ್ತಕ್ಕಂಥವ್ರು ಸಮಾನತೆಗೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿಗಳು. ಅದಕ್ಕೆ ಅವ್ರ ಮಾತಿಗೆ ನಾ ಅಷ್ಟೊಂದು ಬೆಲೆ ಕೊಡಕ್ ಹೋಗ.
ಸರ್, ಅದೇ ಮೋದಿ ಅವರು ಮೈತ್ರಿ ಅಭ್ಯರ್ಥಿಗಳು ಠೇವಣಿ ಕಳೀರಿ ಅಂತ ನೀನು ಹೇಳಿಕೆ.
ಅವ್ರು ಹಂಗೆ ಹೇಳಿದಾರೆ ಅಂದ್ರೆ ಇದ್ರ ಅರ್ಥ ಏನಂದ್ರೆ ಅವರಿಗೆ ಬಹಳ ಇದು ದುರಂಕಾರದ ಮಾತು.
ಮತದಾರ ಅವ್ರಿಗೆ ಪಾಠ ಕಲಿಸ್ತಾರೆ.
ಎಲ್ಲರ ಠೇವಣಿ ಕೈಲಕ್ಕೆ ಏನ್ ಇವ್ರ ಕೈಗೆ ಓಟ್ ಕೊಡೋರು ಇವ್ರ ಜನ. ಅದಕ್ಕೆ ನಾ ಹೇಳಿದೆ, ಜನತಾ ಜನಾರ್ದನೆ ನಮ್ಗೆ ಓಟ್ ಕೊಡ್ತಾರೆ. ಗೆಲ್ಸೋದು ಸೋಲ್ಸೋದು ನಮ್ಮ ಹಣೆ ಬರೋದು ಜನರ ಹೊರತಾಗಿ ಮೋದಿ ಅಲ್ಲ.
ಸರ್ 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 ಒಂದು ಸರ್, ನಿನ್ನೆ ಬಾಬುರಾವ್ ಅವರು ಖರ್ಗೆ ಅವರ ಅಶ್ವಮೇಧದ ಕುರಿಯನ್ನ ನಾವು ಕಟ್ಟಿ ಹಾಕಿದೀವಿ, ಈ ಸಲ ನಾವು ಗೆಲ್ತೀವಿ ಅಂತ ಹೇಳಿದ್ರೆ ಸರ್.
ನೀಡಿರ್ತಕ್ಕಂಥವ್ರು ಸಮಾನತೆಗೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿಗಳು. ಅದಕ್ಕೆ ಅವ್ರ ಮಾತಿಗೆ ನಾ ಅಷ್ಟೊಂದು ಬೆಲೆ ಕೊಡಕ್ ಹೋಗ.
ಸರ್, ಅದೇ ಮೋದಿ ಅವರು ಮೈತ್ರಿ ಅಭ್ಯರ್ಥಿಗಳು ಠೇವಣಿ ಕಳೀರಿ ಅಂತ ನೀನು ಹೇಳಿಕೆ.
ಅವ್ರು ಹಂಗೆ ಹೇಳಿದಾರೆ ಅಂದ್ರೆ ಇದ್ರ ಅರ್ಥ ಏನಂದ್ರೆ ಅವರಿಗೆ ಬಹಳ ಇದು ದುರಂಕಾರದ ಮಾತು.
ಮತದಾರ ಅವ್ರಿಗೆ ಪಾಠ ಕಲಿಸ್ತಾರೆ.
ಎಲ್ಲರ ಠೇವಣಿ ಕೈಲಕ್ಕೆ ಏನ್ ಇವ್ರ ಕೈಗೆ ಓಟ್ ಕೊಡೋರು ಇವ್ರ ಜನ. ಅದಕ್ಕೆ ನಾ ಹೇಳಿದೆ, ಜನತಾ ಜನಾರ್ದನೆ ನಮ್ಗೆ ಓಟ್ ಕೊಡ್ತಾರೆ. ಗೆಲ್ಸೋದು ಸೋಲ್ಸೋದು ನಮ್ಮ ಹಣೆ ಬರೋದು ಜನರ ಹೊರತಾಗಿ ಮೋದಿ ಅಲ್ಲ.
ಸರ್ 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 ಒಂದು ಸರ್, ನಿನ್ನೆ ಬಾಬುರಾವ್ ಅವರು ಖರ್ಗೆ ಅವರ ಅಶ್ವಮೇಧದ ಕುರಿಯನ್ನ ನಾವು ಕಟ್ಟಿ ಹಾಕಿದೀವಿ, ಈ ಸಲ ನಾವು ಗೆಲ್ತೀವಿ ಅಂತ ಹೇಳಿದ್ರೆ sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.